ಒಂದು ಟಿ ವಿ ಎಸ್ ಚಾಂಪ್, ಟಿ V S fifty ಆದ್ಮೇಲೆ ಬಂತು. ಟಿ ವಿ ಎಸ್ ಚಾಂಪ್ ಅಲ್ಲಿ ಓಡಾಡಿಕೊಂಡು ಪ್ರತಿಯೊಬ್ಬ ಪ್ರತಿಯೊಬ್ಬ ಹುಡುಗರು ಹುಡುಗರಲ್ಲಿ ಆಗಿ ಅಂದಿನ ದಿನಗಳಲ್ಲಿ ನಾನು ನಾನು ಕಂಡಂಗೆ ಪೇಪರ್ ಹಾಕ್ತಾರ ಹುಡುಗ ಇವತ್ತು ಪೇಪರ್ ಹಾಕ್ತಾರೋ ಹುಡುಗ ರಾಜ್ಯದಲ್ಲಿ ಇವತ್ತು ಮಂತ್ರಿ ಸ್ಥಾನ, ಕ್ಯಾಬಿನೆಟ್ ಮನಿ ಮಂತ್ರಿ ಸ್ಥಾನ ಪದವಿಯನ್ನು ಪಡೆದಿದೆ ಅಂದ್ರೆ ಕೋಲಾರ ಜಿಲ್ಲೆಯ ಮಣ್ಣಿನ ಮಗ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಇಡೀ ಸುಮಾರು ಯಾರೇ ಎಂ ಎಲ್ ಎಗಳಾಗ್ಬೋದು, ಎಂ ಎಲ್ ಸಿಗಳಾಗ್ಬೋದು, ನೂರು ಕೋಟಿ ಇನ್ನೂರು ಕೋಟಿ ಖರ್ಚು ಮಾಡ್ಕೊಂಡು ಹೋಗಿರೋರು ವಿಧಾನಸಭೆಯಲ್ಲಿದ್ದಾರೆ. ಅವರಿಗೆ ಅನ್ ಇಂಥ ಅವಕಾಶಗಳು ಸಿಗಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಸಿ ಎಂ ಆದಾಗ ಸುಮಾರು ನಾನು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಹದಿನೈದು ವರ್ಷ ಹಿಂದಿನ ಮಾಧ್ಯಮ ಪತ್ರಿಕೆಯ ವರ್ಕ್ ಮಾಡಿರೋದು ಆ ಹಿಂದಿನವರನ್ನು ನಾವು ನೋಡಿದ್ವಿ. ಆದ್ರೆ ಹದಿನೈದು ವರ್ಷದಿಂದ ನಾನು ನೋಡಿದಂಗೆ ಹಿಂದಿನ ಐದು ವರ್ಷದಲ್ಲಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳ ಸಲಹೆ ಮಾಧ್ಯಮ ಸಲಹೆಗಾರರಾಗಿದ್ದು ಆವಾಗ ಬಹಳ ಅಚ್ಚುಕಟ್ಟಾಗಿ ಏನು ಕೆಲಸ ಮಾಡಬೇಕು ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ರು. ಐದು ವರ್ಷ ಅವ್ರಿಗೆ ಕಾಲಮಿತಿ ಇಲ್ಲ, ಅವತ್ತು ಅಧಿಕಾರ ಅಧಿಕಾರನೂ ಇಲ್ಲ ಸಿದ್ದರಾಮಯ್ಯನವ್ರಿಗೆ. ಅಂತ ಅಂತ ಇದರಲ್ಲಿ ಆ ಐದು ವರ್ಷದಲ್ಲಿ ಪ್ರತಿ ನಾನು ನೋಡ್ತೀನಿ, ಅಧಿಕಾರ ಇದ್ದಾಗ ಅಲ್ಲಿ ಕೆಲಸ ಮಾಡೋರು ಬಿಟ್ಟು ಹೋಗಿರೋ ಸುಮಾರು ಉದಾಹರಣೆಗಳೈತೆ. ಅಲ್ಲಿ ಕೆಲಸ ಮಾಡಿ ಹೋಗಿ ಹೋಗಿರೋ ಎಷ್ಟೋ ಉದಾಹರಣೆಗಳು ಅಧಿಕಾರ ಕಳ್ಕೊಂಡು ಹೋದ ತಕ್ಷಣ ಅವರು ಇರಲ್ಲ ಅಲ್ಲಿ. ಅನ್ ಇಂಥ ವ್ಯಕ್ತಿ, ಯಾಕೆಂದ್ರೆ ನಾವು ಇವತ್ತು ಅಂತ ಐದು ವರ್ಷ ಅಧಿಕಾರ ಇಲ್ದಿದ್ದಿರೋದು ಸಿ ಎಂ ಸಿದ್ದರಾಮಯ್ಯನ ಜೊತೆಯಲ್ಲಿ ಒಂದು ಒಂದು ರೂಪಾಯಿ ಸಂಬಳನು ಪಡೀದಿರ ಅವ್ರ ಹತ್ರ ವರ್ಕ್ ಮಾಡ್ಕೊಂಡಿರೋ ಫಲ ಇವತ್ತು ಇವ ಈ ವರ್ಷದಲ್ಲಿ ಇವತ್ತು ಕ್ಯಾಬಿನೆಟ್ ಮಿನಿಸ್ಟ್ರು ಕ್ಯಾಬಿನೆಟ್ ರ್ಯಾಂಕ್ ಪಡೆಯೋಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ತಾಳಿಯಾನು ಬಾಳೆಯಾನು ಅಂತೇಳಿ ಅವತ್ತು ತಾಳ್ಮೆಯಿಂದ ಇದ್ದಿದ್ದಕ್ಕೆ ಅವತ್ತು ಏನು ನಮ್ಮ ಆ ಏನೋ ಅಧಿಕಾರ ಇದ್ದಾಗ ಒಂಥರ, ಅಧಿಕಾರ ಇಲ್ದಿದ್ದಾಗ ಒಂಥರ ಅಲ್ಲ, ಒಂದೇ ಅಧಿಕಾರ ಇರ್ಲಿ ಇಲ್ದಿರ ಹೋಗ್ಲಿ ಒಂದೇ ತರ ಇರೋ ವ್ಯಕ್ತಿ ಈ ಶ್ರೀಯುತ ಪ್ರಭಾಕರ್ ಅವರು ಅವ್ರು ಪಡ್ಕೊಂಡ್ ಬಂದಿರೋದಕ್ಕೆ ಇವತ್ತು ಇಡೀ ರಾಜ್ಯದ ಜನತೆಗೂ ಅನುಕೂಲ ಆಗುವಂತ ಕೆಲಸ ಸಹ ಮಾಡ್ತಾ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಇಡೀ ರಾಜ್ಯದ ಸುಮಾರು ಐದರಿಂದ ಆರು ಸಾವಿರ ಪತ್ರಕರ್ತರು ಇದ್ದಾರೆ. ಇವತ್ತು ಐದರಿಂದ ಆರು ಸಾವಿರ ಪತ್ರಕರ್ತರು ಯಾರಿಗೂನು ಒಂದು ಗಾಡಿ ಇರ್ಬೋದು, ಆದ್ರೆ ಬಸ್ಸಲ್ಲಿ ಪ್ರಯಾಣ ಮಾಡೋದಕ್ಕೆ ಶಕ್ತಿನೂ ಇರುತ್ತೆ. ಆದ್ರೂ ಐದು ಸಾವಿರದಿಂದ ಆರು ಸಾವಿರ ಜನಕ್ಕೆ ಇವತ್ತು ನಮ್ಮ ಪತ್ರಕರ್ತರು ಅವರ ಪರ್ಸನಲ್ ಕೆಲಸಕ್ಕೇನು ಹೋಗಲ್ಲ. ಯಾವುದೋ ಒಂದು ಪ್ರೆಸ್ ಮೀಟ್ ಆಗ್ಬೋದು, ಯಾವುದೋ ಒಂದು ಕಾರ್ಯಕ್ರಮ ಆಗ್ಬೋದು, ಯಾವುದೋ ಒಂದು ಸಮ್ಮೇಳನ ಆಗ್ಬೋದು, ಅಂತ ಒಂದು ಇದಕ್ಕೋಸ್ಕರ ಹೋಗ್ಲಿ ಅಂತ ಉಚಿತವಾಗಿ ಉಚಿತವಾಗಿ ಕ್ಯಾಬಿನೆಟ್ ಅಲ್ಲೇನೆ ಬಸ್ ಪಾಸ್ ಅನ್ನು ಸಹ ಮಾಡಿದ್ದಾರೆ. ಇವತ್ತು ಸುಮಾರು ರಾಜ್ಯದಲ್ಲಿ ಎರಡು ಸಾವಿರದ ಐನೂರು ಜನ ಪತ್ರಕರ್ತರಿಗೆ ಆರೋಗ್ಯ ಸಂಜೀವಿನಿ ಅಂದ ಆರೋಗ್ಯ ಸಂಜೀವನ ಒಂದು ಯೋಜನೆಯನ್ನು ಕ್ಯಾಶ್ಲೆಸ್ ಅಂದ್ರೆ ಐದು ಸಾವಿರ ಐದು ಲಕ್ಷ ಐದು ಲಕ್ಷ ರೂಪಾಯಿವರೆಗೆ ಕ್ಯಾಶ್ಲೆಸ್, ಯಾವುದೇ ಒಂದು ಆರೋಗ್ಯದಲ್ಲಿ ಏರ್ಪೇರಾದ್ರೆ ನಾವು ಒಂದು ರೂಪಾಯಿ ಜೋಬಲ್ಲಿ ಇಟ್ಕೊಂಡು ನಾವು ಹಾಸ್ಪಿಟ್ಲ್ಗೆ ಹೋಗಂಗೆ ಅಲ್ಲ. ಇವ ಅಂತ ಯೋಜನೆಯನ್ನು ಈ ವರ್ಷ ನಾಳೆ ಏಪ್ರಿಲ್ ಒಂದರಿಂದ ಜಾರಿಗೆ ಬರುವಂತ ಕೆಲಸ ಮಾನ್ಯ ಪ್ರಭಾಕರ್ ಇಡೀ ರಾಜ್ಯದ ಜನತೆಗೆ ಮಾಡಿದ್ದಾರೆ. ಅದೇ ರೀತಿ ಸಣ್ಣ ಪತ್ರಿಕೆಗಳು ಇವತ್ತು ಏನಾದ್ರೂ ಉಸಿರ ಉಸಿರಾಡಬೇಕು, ಸಣ್ಣ ಪತ್ರಿಕೆ ಪತ್ರಿಕೆಯನ್ನು ಈಚೆಗೆ ತರಬೇಕಾದ್ರೆ ಎಷ್ಟು ಕಷ್ಟ ಐತೆ ಅನ್ನೋದು. ಯಾಕೆಂದ್ರೆ ಪೇಪರ್ ಹಾಕಿರೋ ವ್ಯಕ್ತಿ.
ನೆಲದಲ್ಲಿ ಜನಿಸಿ ಪತ್ರಕರ್ತರಾಗಿ ಉನ್ನತ ಸ್ಥಾನಕ್ಕೆ ಏರಿದಂಥ ಪ್ರಭಾಕರ್ ಅವರು ನನ್ನ ಆತ್ಮೀಯ ಗೆಳೆಯರು, ನಮ್ಮೆಲ್ಲರೂ ಕೂಡ ಅಚ್ಚುಮೆಚ್ಚಿನ ವ್ಯಕ್ತಿಯಾದಂಥ ಪ್ರಭಾಕರ್ ಅವರಿಗೆ ಮತ್ತು ಅವರ ಪತ್ನಿಯಾದಂಥ ಮೀರಾ ಮೇಡಮ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇದೇ ಮೊದಲ ಬಾರಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಾಧು ಕೋಕಿಲ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ನಮಗೆಲ್ಲ ಬಹಳ ಹೆಚ್ಚಿನ ಸಂತಸ ಮತ್ತು ಸಂತೋಷವನ್ನ ತಂದುಕೊಟ್ಟಿದೆ. ಅದೇ ರೀತಿ ನನ್ನ ಮತ್ತೊಬ್ಬ ಮಿತ್ರ ಲಕ್ಷ್ಮೀನಾರಾಯಣ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಕೋಲಾರ ಜಿಲ್ಲಾ ಕಾರ್ಯಕರ್ತ ಸಂಘದ ಅಧ್ಯಕ್ಷರಾದಂಥ ಗೋಪಿನಾಥ್ ಅವರು, ಮುನಿರಾಜು ಅವರು, ವಾಸುದೇವ್ ಹೊಳ್ಳ ಅವರು ಈಗಾಗಲೇ ಕಾರ್ಯಕ್ರಮದ ಕುರಿತು ಮಾತಾಡಿದ್ದಾರೆ. ಸಾರ್ ಅವರು ಬೇರೆ ಎಲ್ಲೋ ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ನಾನೊಂದು ಐದು ನಿಮಿಷ ಅಷ್ಟೇ ಮಾತಾಡ್ತೀನಿ. ಯಾಕೆಂದ್ರೆ ಇವತ್ತು ನಮ್ಮ ಮಧ್ಯೆ ಇಬ್ಬರು ದಿಗ್ಗಜರಿದ್ದಾರೆ. ಒಬ್ರು ಚಲನಚಿತ್ರ ಕ್ಷೇತ್ರದಲ್ಲಿ ಮೇರುಮಟ್ಟಕ್ಕೆ ಏರಿರುವಂತ ಒಬ್ಬ ದಿಗ್ಗಜರು, ಮತ್ತೊಬ್ಬರು ಪತ್ರಿಕಾ ರಂಗದಲ್ಲಿ ಉನ್ನತ ಸ್ಥಾನಕ್ಕೆ ಏರಿರು ಏರಿರುವಂತ ನಮ್ಮ ಅಚ್ಚುಮೆಚ್ಚಿನ ಗೆಳೆಯ ಪ್ರಭಾಕರ್ ಅವರು. ಇವತ್ತು ಅವ್ರನ್ನ ನೋಡ್ತಾ ಇದ್ದೀವಿ, ಇವತ್ತು ಅವ್ರನ್ನ ನೋಡ್ತಾ ಇದ್ದೀವಿ. ಆದ್ರೆ ಅವರ ಆರಂಭದ ದಿನಗಳು ಈ ರೀತಿ ಇರ್ಲಿಲ್ಲ ಅನ್ನೋದನ್ನ ನಾವು ನಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಇವರಿಬ್ಬರ ನಡುವೆ ನನಗೊಂದು ಸಾಮ್ಯತೆ ಕಾಣಿಸ್ತಾ ಇದೆ. ಅದನ್ನ ಇವತ್ತು ಹೇಳಲೇಬೇಕು ಅಂತ ಆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಒಂದು ಸಂದರ್ಶನದಲ್ಲಿ ಸಾಧು ಕೋಕಿಲ ಅವರು ಒಂದು ಮಾತು ಹೇಳಿದ್ರು, ನನಗೆ ಇವತ್ತಿಗೂ ಹಚ್ಚ ಹಸಿರಾಗಿದೆ. ನೀವು ಕೂಡ ಅದನ್ನ ನೋಡಿರ್ತೀರಿ. ಏನಪ್ಪಾ ಅಂದ್ರೆ, ಅವ್ರು ಸಂಗೀತವನ್ನ ಕಲಿಬೇಕಾದ್ರೆ ಆ ಸಂಗೀತದ ಅಂಗಡಿಗೆ ಇನ್ಸ್ಟ್ರೂಮೆಂಟ್ ಖರೀದಿ ಮಾಡೋದಕ್ಕೆ ದುಡ್ಡಿಲ್ದ ಕಾರಣಕ್ಕಾಗಿ ಆ ಅಂಗಡಿ ಬಾಗಿಲನ್ನು ಹಾಕುವ ಸಂದರ್ಭದಲ್ಲಿ ಕಳ್ತನವಾಗಿ ಒಳಗೆ ಬಚ್ಚಿಟ್ಕೊಂಡು ಅವನ ಅಂಗಡಿ ಬಾಗಿಲು ಹಾಕೊಂಡು ಹೋದ್ಮೇಲೆ ಬೆಳಿಗ್ಗೆವರೆಗೂ ಆ ಇಡೀ ಅಂಗಡಿಯಲ್ಲಿರುವಂತ ಎಲ್ಲ ಇನ್ಸ್ಟ್ರೂಮೆಂಟ್ ನ ಬಾರಿಸಿ ನುಡಿಸಿ ಅಭ್ಯಾಸ ಮಾಡಿಕೊಂಡು ಅವರು ಎಲ್ಲ ಇನ್ಸ್ಟ್ರೂಮೆಂಟ್ ಅಲ್ಲೂ ಕರತಲ ಮಾಲಕವರಾಗಿದ್ದಾರೆ. ಮತ್ತು ಇವತ್ತು ಇಡೀ ದೇಶದಲ್ಲಿ ಅತಿ ವೇಗವಾಗಿ ಕೀಬೋರ್ಡ್ ಅನ್ನ ನಡೆಸುವಂತ ಒಬ್ಬ ಸಂಗೀತಜ್ಞ ಇದ್ರೆ ಅದು ಸಾಧು ಕೋಕಿಲ ಅವರು ಅಂತ ಇಷ್ಟಪಡ್ತೇನೆ. ಅದೇ ರೀತಿ ಪ್ರಭಾಕರ್ ಅವರು ಅವರು ನಮ್ಮ ಗೋಪಿನಾಥ್ ಅವರು ಹೇಳಿದ್ರು, ಸೈಕಲ್ ಹೊಡ್ಕೊಂಡು ಒಬ್ಬ ಪತ್ರಿಕಾ ಕಚೇರಿಯಲ್ಲಿ ಒಂದು ಕೆಲಸ ಮಾಡಕ್ಕೆ ಸೇರ್ಕೊಂಡಿರುವಂತ ವ್ಯಕ್ತಿಯಾಗಿ ಇವತ್ತು ಅವ್ರು ಹೇಳುವಂತ ಸ್ಥಾನಕ್ಕೆ ಅವರು ಕೂಡ ಅಷ್ಟೇನೆ. ಯಾಕಂದ್ರೆ ಒಬ್ಬ ನಮ್ಮ ನಾವ್ ಹೇಳ್ತೀವಿ, ಒಬ್ಬ ರಾಜ ಮಹಾರಾಜರಾಗ್ಬೇಕಾದ್ರೆ ಅರವತ್ನಾಲ್ಕು ವಿದ್ಯೆ ಕಲಿಬೇಕು ಅಂತ. ನಮ್ಮ ನಾವಂತ ಹುಳು ಮಾನವರು ಒಂದೊಂದೇ ವಿದ್ಯೆ ಕಲಿಯೋದು ನಾವು. ಆ ವಿದ್ಯೆ ಕಲಿಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟ ಪಡ್ತಾರೆ ಅನ್ನೋದನ್ನ ನಾನು ಸಾಧು ಕೋಕಿಲ ಅವರ ಅವರ ಒಂದು ಉದಾಹರಣೆ ಹೇಳಿದೆ. ಅದೇ ರೀತಿ ಪ್ರಭಾಕರ್ ಅವರು ಪ್ರಭಾಕರ್ ಅವ್ರಿಗೆ ನಮ್ ಜೊತೆ ಕೆಲಸ ಮಾಡ್ತಾ ಇದ್ರು. ಅವಾಗ ಇವಾಗಿನ ತರ ಪ್ರತಿ ಸುದ್ದಿ ಕೂಡ ಬ್ರೇಕಿಂಗ್ ಆಗ್ತಾ ಇರ್ಲಿಲ್ಲ. ಆ ಒಂದೊಂದು ಸುದ್ದಿ ಮಿಸ್ ಆಗ್ತಾ ಇತ್ತು. ಆ ನಮ್ಮಲ್ಲಿ ಒಂದು ಪೈಪೋಟಿ ಇರ್ತಾ ಇತ್ತು, ಪ್ರಭಾಕರ್ ಆಗಿರ್ಬೋದು, ನನ್ನಲ್ಲಾಗಿರ್ಬೋದು, ಲಕ್ಷ ಲಕ್ಷ್ಮೀನಾರಾಯಣ ಆಗಿರ್ಬೋದು, ಇಲ್ಲೆಲ್ಲ ಏನಪ್ಪಾ ಅಂದ್ರೆ ಒಬ್ರು ಗೊತ್ತಾಗ್ದಂಗೆ ಒಬ್ರು ಸುದ್ದಿ ಮಾಡ್ಬೇಕು ಅನ್ನೋಂಥದ್ದು. ಆ ಪೈಪೋಟಿಯಲ್ಲಿ ನಾವು ಅವಾಗ ಕೆಲಸ ಮಾಡ್ತಾ ಇದ್ವಿ. ಈ ಪ್ರಭಾಕರ್ ಏನಪ್ಪಾ ಅಂದ್ರೆ ನಿದ್ದೆನೆ ಮಾಡ್ತಾ ಇರ್ಲಿಲ್ಲ. ನಿದ್ದೆ ಯಾವಾಗ ಯಾವಾಗ ಕೆಲಸ ಮಾಡ್ತಾ ಇದ್ನೋ, ಅದು ಯಾವಾಗ ಓಡಾಡ್ತಾ ಇದ್ನೋ ಒಂದು ಗೊತ್ತಾಗ್ತಾ ಇರ್ಲಿಲ್ಲ. ಒಂದ್ಸಲ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ, ಕೋಲಾರ ರೋಡಲ್ಲಿ ಪ್ರಭಾಕರ್ ಕೆಲಸ ಮಾಡ್ತಾ ಇದ್ದ. ಬೆಳಗಿನ ಜಾವ ನಾಲ್ಕೂವರೆಯಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ ಬೈಪಾಸ್ ಅಲ್ಲಿ. ಆ ನ್ಯೂಸ್ ಅನ್ನ ಕೋಲಾರ ವಾಣಿಯಲ್ಲಿ ಪಬ್ಲಿಷ್ ಮಾಡ್ತಾರೆ, ಸುದ್ದಿ ಮಾಡಿದ್ದಾನೆ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಪೇಪರ್ ಎಲ್ಲ ಸುದ್ದಿ ಇಲ್ಲ, ಪ್ರಭಾಕರ್ ಪತ್ರಿಕೆ ಸುದ್ದಿ ಇದೆ. ಏನಪ್ಪಾ ಅಂದ್ರೆ ಪ್ರಭಾಕರ್ಗೆ ತನ್ನ ಕೆಲಸದ ಮೇಲೆ ಇರುವಂತ ನಿಷ್ಠೆ ಅದು. ಇವತ್ತು ಅದನ್ನ ಅವ್ರನ್ನ ಮೇಲ್ಮಟ್ಟಕ್ಕೆ ತಗೊಂಡೋಗಿ ಉಳಿಸಿದೆ. ಇವತ್ತು ಈ ಇಬ್ಬರು ದಿಗ್ಗಜರು ಒಂದು ಮೇಲ್ಮಟ್ಟದಲ್ಲಿ ಬಂದು ಕೂತಿದ್ದಾರೆ. ಅವರಿಗೆ ಅವರ ಸಮುದಾಯದ ಬಗ್ಗೆ, ಅವರು ಬೆಳೆದು ಬಂದ ಕ್ಷೇತ್ರದ ಬಗ್ಗೆ ನಾವೇನು ಅವ್ರ ಕಷ್ಟ ಸುಖಗಳನ್ನು ಹೇಳ್ಬೇಕಾಗಿಲ್ಲ. ಇಬ್ಬರಿಗೂ ಕೂಡ ತನ್ನಂತೆ ಕಷ್ಟದಲ್ಲಿರುವಂತವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ. ಅವರಿಬ್ಬರು ಕೂಡ ಸೂಕ್ತವಾದ ಅವಕಾಶಗಳು ಸಿಕ್ಕಿದೆ. ಅದೇ ಕಾರಣಕ್ಕಾಗಿ ಪ್ರಭಾಕರ್ ಅವರು ಇವತ್ತು ಪತ್ರಕ ಪತ್ರಕರ್ತರಿಗೆ ಅತಿ ಹೆಚ್ಚಿನ ಸೌಲಭ್ಯಗಳನ್ನ ಕೊಡಿಸಿರುವಂತ ಮಾಧ್ಯಮ ಸಲಹೆಗಾರರಾಗಿ ನಮ್ಮ ಕಣ್ಮುಂದೆ ನಿಂತಿದ್ದಾರೆ. ಅದೇ ರೀತಿ ಸಾಧು ಕೋಕಿಲ ಅವರು ಇವತ್ತು ಮೊನ್ನೆ ತಾನೇ ನೋಡಿದ್ರು ನಾವು ಒಂದು ಆ, ಚಲನಚಿತ್ರ ಚಿತ್ರೋತ್ಸವವನ್ನ ಬಹಳ ಅಚ್ಚುಕಟ್ಟಾಗಿ ಹಿಂದೆ ಹಿಂದಿಗಿಂತ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ನಡೆಸ್ಕೊಟ್ಟಂತ ಒಬ್ಬ ವ್ಯಕ್ತಿಯಾಗಿ ನಮ್ಮ ಕಣ್ಮುಂದೆ ಕಾಣಿಸ್ಕೊತಾರೆ. ಮತ್ತೆ ಬಜೆಟ್ ಅಲ್ಲಿ ಹಿಂದಿಗಿಂತ ಹೆಚ್ಚಾಗಿ ಚಲನಚಿತ್ರರಂಗಕ್ಕೆ ಏನೇನು ಕೊಡುಗೆಗಳನ್ನ ಕೊಡಿಸ್ಬೇಕು ಅನ್ನೋದ್ರಲ್ಲಿ ಕೂಡ ಅವರ ಪಾತ್ರ ಇವತ್ತು ನಮ್ಮ ಕಣ್ಣ ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಇವತ್ತು ಈ ಇಬ್ಬರು ವ್ಯಕ್ತಿಗಳ ವ್ಯಕ್ತಿತ್ವವನ್ನ ನಾವು ಗಮನಿಸಿದಾಗ ಕಷ್ಟದ ಜೀವನದಿಂದ ಆರಂಭವಾದಂತ ಒಬ್ಬ ವ್ಯಕ್ತಿ ಎಷ್ಟೇ ಉನ್ನತ ಸ್ಥಾನಕ್ಕೆ ಏರ್ಬೇಕಾದ್ರೆ ಪ್ರಾಮಾಣಿಕ ಮತ್ತೆ ಶ್ರದ್ಧೆಯಿಂದ ಅವರು ತಮ್ಮ ಕ್ಷೇತ್ರದ ಬಗ್ಗೆ ನಿಷ್ಠೆಯನ್ನು ಇಟ್ಕೊಂಡು ಕೆಲಸ ಮಾಡಿದ್ರೆ ಒಂದು ಸ್ಥಾನಕ್ಕೆ ಏರ್ಬೋದು ಅನ್ನೋದಕ್ಕೆ ನಮಗೆ ಮಾಡಲಾಗಿದ್ದಾರೆ. ಹಾಗಾಗಿ ಅವರಿಬ್ಬರು ಕೂಡ ನಾನು ಮತ್ತೊಮ್ಮೆ ಎಲ್ಲರ ಪರವಾಗಿ ಅಭಿನಂದ ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಪ್ರಭಾಕರ್ ಅವರು ಮಾಧ್ಯಮ ಸಲಹೆಗಾರರಾಗಿ ಬಂದಾಗಿಂದ ಅದು ಸಿದ್ದರಾಮಯ್ಯ ಅವರ ಕಡೆಗೆ ಕೋಲಾರ ಪತ್ರಕರ್ತರಾಗಿರ್ಬೋದು, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪತ್ರಕರ್ತರಿಗೂ ಅನೇಕ ಸೌಲಭ್ಯಗಳನ್ನ ಕೊಡಿಸ್ಕೊಂಡು ಬರ್ತಾನೆ ಇದ್ದಾರೆ. ಒಂದು ಉದಾಹರಣೆ, ಪ್ರಭಾಕರ್ ಅವರು ಮಾಧ್ಯಮ ಸಲಹೆಗಾರರಾಗಿ ಸಿದ್ದರಾಮಯ್ಯ ಅವರು ಮೊದಲಿಗೆ ಮುಖ್ಯಮಂತ್ರಿ ಆಗಿದ್ದಾಗ ಪತ್ರಕರ್ತರ ಪೆನ್ಷನ್ ಕೇವಲ ಮೂರ್ ಸಾವಿರ ರೂಪಾಯಿ ಇತ್ತು. ಇವತ್ತು ಅದು ಐದು ಪಟ್ಟು ಜಾಸ್ತಿ ಆಗಿದೆ, ಹದಿನೈದು ಸಾವಿರ ರೂಪಾಯಿಗೆ ಹೆಚ್ಚ ಹೆಚ್ಚಳ ಆಗಿದೆ. ಅದು ಪ್ರಭಾಕರ್ ಅವರ ಕೊಡುಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತಿನ ಪತ್ರಕರ್ತರು ಮನೆಗೆ ಮಾರಿ ಊರಿಗೆ ಉಪಕಾರಿ. ನಮ್ಮ ಮಾತುಗಳಿಗೆ, ನಮ್ಮ ಬರವಣಿಗೆಗೆ ಇಡೀ ಜಗತ್ತು ಚಪ್ಪಾಳೆ ಹೊಡಿತಾ ಇರ್ತದೆ, ಚೆನ್ನಾಗಿ ಬರ್ದಿದ್ದೀವಿ ಸರ್ ಶಬಾಸ್ ಅಂತ ಇರ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ ಮಕ್ಕಳು ಮಾತ್ರ ನಮ್ಮನ್ನ ಕಠೋರವಾಗಿ ಟೀಕಿಸ್ತಾ ಇರ್ತಾರೆ. ಅದನ್ನ ಮೀರಾ ಮೇಡಮ್ ಅವರು ಕೂಡ ಅನುಭವಿಸ್ತಾರೆ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ನಮ್ಮ ಎಲ್ಲಾ ಪತ್ರಕರ್ತರ ಮನೆಯಲ್ಲಿರುವಂತ ವಿಚಾರ ಇದು. ಅವ್ರು ನಮ್ಮನ್ನ ಕೇಳ್ತಾರೆ, ನೇರವಾಗಿ ಕೇಳ್ತಾರೆ, ಊರ್ದೆಲ್ಲ ಉಸಾಬರಿ ಬರೀತಾ ಇರ್ತೀಯ, ನಮ್ಮ ಮನೆಯಲ್ಲಿ ಏನ್ ಕಷ್ಟ ಆಗ್ತಾ ಇರ್ತಾರೆ ನೀನ್ ಕೇಳ್ಕೊಂಡಿದ್ಯಾ ಅನ್ನೋದನ್ನ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಪತ್ರಕರ್ತರು ಇದು ಅನುಭವಿಸುವಂತ ವಿಚಾರನೆ. ಅದು ರಚ್ಚು ಕೂಡ ಲಕ್ಷ್ಮೀನಾರಾಯಣ ಕೂಡ ತಲೆ ಅಲ್ಲಾಡಿಸ್ತಾ ಹೌದು ಹೌದು ಅಂತ ಇದ್ದಾರೆ. ಸೊ ಇದೆಲ್ಲ ಪತ್ರಕರ್ತರ ಅನುಭವ. ಆದ್ರೆ ಇವತ್ತು the best Prabhakar ಪತ್ರಕರ್ತರಿಗೆ ಕೊಟ್ಟಿರುವಂತ ಕೊಡುಗೆಗಳಲ್ಲಿ the best ಸೌಲಭ್ಯ ಯಾರು ಯಾವ್ದಪ್ಪ ಅಂದ್ರೆ ಈಗ ಪತ್ರಕರ್ತರಿಗೆ ಕೊಟ್ಟಿರುವಂತ ಆರೋಗ್ಯ ವಿಮೆಯ ಸೌಲಭ್ಯ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಪತ್ರಕರ್ತರಿಗೆ ಹೃದಯಾಘಾತವು ಮತ್ತೊಂದು ಕಷ್ಟವಾದಾಗ ಎಷ್ಟೋ ಜನಗಳಿಗೆ ಆ ಮನೆಯಲ್ಲಿ ಅವರ ಬ್ಯಾಂಕ್ ಬ್ಯಾಲೆನ್ಸ್ ಸಾವಿರ ರೂಪಾಯಿ ಕೂಡ ಜಾಸ್ತಿ ದಾಟಕ್ಕಾಗಲ್ಲ. ಆ ಸಂಬಳ ಅವತ್ತಿಗೆ ದುಡ್ಕೊಂಡು ತಿನ್ನುವಂತ ಒಂದು ವ್ಯವಸ್ಥೆ. ಏನಾದ್ರು ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ಖಂಡಿತವಾಗ್ಲೂ ಸಮಸ್ಯೆ ಆಗುತ್ತೆ. ಆ ಹೆಂಡತಿ ಮಕ್ಕಳು ದಿಕ್ಕುಪಾಲಾಗಿ ನೋಡುವಂತ ಒಂದು ವ್ಯವಸ್ಥೆ ಇದೆ. ಎಷ್ಟೋ ಜನ ತೀರ್ಕೊಂಡು ಕೂಡ ಬಿಟ್ಟಿದ್ದಾರೆ. ಆದ್ರೆ ಇವತ್ತು ನೆಮ್ಮದಿಯಾಗಿ ಪತ್ರಕರ್ತರಿಗೆ ನಾನು ಅನಾರೋಗ್ಯ ಆದ್ರೆ ಐದು ಲಕ್ಷ ರೂಪಾಯಿವರೆಗೂ ಉಚಿತವಾಗಿ ನಾವು ಹಾಸ್ಪಿಟಲ್ ಅಲ್ಲಿ ಪಡ್ಕೊಳ್ಳುವಂತ ಒಂದು ಶಾಶ್ವತವಾದ ಒಂದು ಕೆಲಸ ಕಾರ್ಯ ಕೆಲಸ ಯೋಜನೆಯನ್ನ ಪ್ರಕಟ ಮಾಡಿದ್ರು ಪ್ರಭಾಕರ್ ಅವರು. ಅವರಿಗೆ ನಾನು ಎಲ್ಲ ಪತ್ರಕರ್ತರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಯೋಜನೆ ಇವತ್ತು ಎಲ್ಲ ಪತ್ರಕರ್ತರ ಹೆಂಡತಿ ಮಕ್ಕಳನ್ನ ನೆಮ್ಮದಿಯಾಗಿಟ್ಟಿದೆ, ಅವ್ರ ಕುಟುಂಬದಲ್ಲಿ ನೆಮ್ಮದಿಯನ್ನ ನೆಮ್ಮದಿಯನ್ನ ಕಲ್ಪಿಸ ಕಲ್ಪಿಸುತ್ತದೆ ಅನ್ನೋ ಮಾತನ್ನ ಹೇಳ್ತಾ, ಇನ್ನು ಪ್ರಭಾಕರ್ ಮತ್ತೆ ಸಾಧು ಕೋಕಿಲ ಅವರು, ನಮ್ಮ ಲಕ್ಷ್ಮಣ ಕೂಡ ಅದೇ ರೀತಿನೇ ಅದೇ ರೀತಿ ಕಷ್ಟದಿಂದ ಬೆಳೆದು ಬಂತವರು. ಒಂದು ನಮ್ಮ ಸುರೇಶ್ ಅವರು ಇಲ್ಲೇ ಇದ್ದಾರೆ, ಅವ್ರ ಆಫೀಸಲ್ಲಿ ಕೂತ್ಕೊಂಡು ಅಕೌಂಟ್ಸ್ ನೋಡಕ್ಕೆ ಬಂದಂತ ಒಬ್ಬ ಲಕ್ಷ್ಮಿ ಲಕ್ಷ್ಮಿ ಅವರು ಆ ಅವ್ರ ಮಧ್ಯೆ ಕೂಡ ಒಂದು ಒಳ್ಳೊಳ್ಳೆ ಸುದ್ದಿಗಳನ್ನ ಮಾಡ್ತಾ ಬೆಳಕಿಗೆ ಬಂದು ಒಂದು ಅವಕಾಶ ಸಿಕ್ಕಿದಾಗ ಬೆಂಗಳೂರಿಗೆ ಹೋಗಿ ಅಲ್ಲಿ ವಿಭಿನ್ನವಾಗಿ ಮಾಡಿದ್ರು. ಅವ್ರ ಪ್ರಭಾಕರ್ ಅವ್ರ ವಿಚಾರ ಹೇಳಿದೆ, ಅವ್ರನ್ನ ಸಾಧು ಕೋಕಿಲ ಅವರು ಇಡೀ ಕರ್ನಾ ಇಡೀ ಕರ್ನಾಟಕ ದೇಶದಲ್ಲಿ ಅತಿ ವೇಗವಾಗಿ ಕೀಬೋರ್ಡ್ ಬರ್ಸುವಂತ ಒಬ್ಬ ವ್ಯಕ್ತಿ ಅಂತ ನಾನು ಹೇಳಿದೆ. ಪ್ರಭಾಕರ್ ಅವರು ನನಗೆ ಗೊತ್ತಿರೋ ಹಂಗೆ ಒಂದು ವಿಚಾರವನ್ನ ಕೊಟ್ಟು ಇದನ್ನ ವ್ಯಂಗ್ಯವಾಗುವ, ವಿಡಂಬನೆ ಆಗುವ, ಇಲ್ಲ ಸಂಶೋಧನೆ ಆಗುವ, ಇಲ್ಲ ರಾಜಕೀಯ ವಿಶ್ಲೇಷಣೆ ಆಗುವ ಒಂದು ವಿಚಾರವನ್ನ ಕೊಟ್ಟು ಅವ್ರಿಗೆ ಇದನ್ನ ಒಂದು ಸುದ್ದಿ ಮಾಡ್ಕೊಡಿ ಅಂತ ಕೊಟ್ರೆ ಅತಿ ವೇಗವಾಗಿ ಕಂಪ್ಯೂಟರ್ ಅಲ್ಲಿ ಟೈಪ್ ಮಾಡಿ ಒಂದು ಸುದ್ದಿಯನ್ನು ತಯಾರಿಸಿ ಮಾಡಿಕೊಡುವಂತ ಶಕ್ತಿ ಇರುವಂತ ಅಗ್ರಗಣ್ಯ ಪತ್ರಕರ್ತ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕಂಪ್ಯೂಟರ್ ಅಲ್ಲಿ ಅಷ್ಟು ವೇಗವಾಗಿ ಟೈಪ್ ಮಾಡೋದನ್ನ ನಾನು ಇನ್ಯಾರೋ ಪತ್ರಕರ್ತರು ನಾನು ಗಮನಿಸಿಲ್ಲ. ಯಾಕಂದ್ರೆ ಕಂಪ್ಯೂಟರ್ ಎಲ್ಲ ಹೊಸದಾಗಿ ಬರ್ತಾ ಇರುವಂತ ಕಾಲಘಟ್ಟದಲ್ಲಿ ಕಂಪ್ಯೂಟರ್ನ ಕಷ್ಟದಿಂದ ಕಲ್ತು, ನಾವ್ಯಾರು ಕಂಪ್ಯೂಟರ್ ಕಲ್ತು ಬಂದವರಲ್ಲ, ನಾವ್ಯಾರು ಜರ್ನಲಿಸ್ಟ್ಗಳಲ್ಲ, ಜರ್ನಲಿಸಂ ಓದಿದ ಓದಿದವರಲ್ಲ, ನಾವೆಲ್ಲ ಕಷ್ಟಪಟ್ಟೆ ಆ ಪತ್ರಕರ್ತರಾಗಿರಂತವ್ರು. ಆ ಸಾಲದಲ್ಲಿ ಅಗ್ರಗಣ್ಯರಾಗಿರ್ಲಿಲ್ಲಂತವ್ರು ನಮ್ಮ ಪ್ರಭಾಕರ್ ಅವರ ಮಾತನ್ನ ಹೇಳ್ತಾ ಇವತ್ತು ಇಬ್ಬರು ದಿಗ್ಗಜರನ್ನ ಒಂದೇ ವೇದಿಕೆಯಲ್ಲಿ ಆ, ನೋಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟ ಅದೇ ಪ್ರಭಾಕರ್ ಮತ್ತೆ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಈ ಸಮಾರಂಭಕ್ಕೆ ನೀವೆಲ್ಲ ಆಗಮಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.